Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇನ್ನೇನು Navratri ಸ್ಟಾರ್ಟ್ ಆಯಿತು. ಮೊದಲೇ ದಿನ ಯಾವ ಥರ ಹೊಸ್ತಿಲನ್ನು ಪೂಜೆ ಮಾಡಬೇಕು ಅಂತಂದು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ್ತಿಲನ್ನು ಪೂಜೆ ಮಾಡೋದ್ರಿಂದ ಅದರಲ್ಲಿ ಪಾರ್ವತಿ ದೇವಿ ನೆಲೆಸಿರ್ತಾಳೆ. ಹಾಗಾಗಿ ನಾವು ನವರಾತ್ರಿನೇ ಮೊದಲೇ ದಿನ ನಾವು ಪೂಜೆ ಮಾಡಬೇಕು. ಹಾಗಾಗಿ ಮನೆ ಮುಂದೆ ಯಾವಾಗಲೂ ರಂಗೋಲಿ ಇರಬೇಕು 9 ದಿನವೂ. ಈ ಸರಿ 11 ದಿವಸ ಬಂದಿದೆ. 11 ದಿವಸನೂ ನಾವು ಪೂಜೆ ಮಾಡಬೇಕು. ಮೊದಲು ಹೊಸ್ತಿಲನ್ನು ನೀರು ಹಾಕಿ ಸ್ವಚ್ಛವಾಗಿ ತೊಳ್ಕೊಬೇಕು. ನಂತರ ಒಂದು ಸ್ವಲ್ಪ ಅರಿಶಿನ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರು ಅಥವಾ ಬೆರೆಸಿ ಅಥವಾ ಹಾಲಾದರೂ ಬೆರೆಸಿ ಈ ಥರ ಕೈಯಿಂದ ನಾವು ರಂಗೋಲಿನ ಇದು ಅರಿಶಿಣನ ಹೊಸ್ತಿಲಿಗೆ ಹಚ್ಚಬೇಕು. ಫ್ರೆಂಡ್ಸ್, ನಾವು ಯಾಕಪ್ಪ ಹೊಸ್ತಿಲಿಗೆ ಪೂಜೆ ಮಾಡ್ತೀವಪ್ಪ ಅಂತಂದರೆ ಫ್ರಂಟ್ ಇದೇ ಇರುತ್ತಲ್ವ, ನಾವೇನೇ ದಾಟ್ಕೊಂಡು ಹೋಗ್ಬೇಕು, ನಮ್ಮ ಏನೇ ದಾಟ್ಕೊಂಡು ಒಳಗೆ ಬರಬೇಕಪ್ಪ ಅಂದ್ರೂ ಸತೆ ಹೊಸ್ತಿಲು ದಾಟ್ಕೊಂಡೇ ಹೊರ ಬರಬೇಕು. ಹಾಗಾಗಿ ಹೊಸ್ತಿಲಿನ ಪೂಜೆನ ಮಾಡಬೇಕು ನಾವು Navratri ಟೈಪು. ಇದು ಒಂದು ಪೂಜೆ ಅಂತಪ್ಪ ಅಂತಂದರೆ Navratri ವಿಶೇಷವಾಗಿ ಅರ್ಶಿಣನ ಪಕ್ಕಕ್ಕೆ ಸೈಡು ಉದ್ದಕ್ಕೆ ಹಚ್ಚಬೇಕು. ಅರ್ಶಿಣನ ಹೆಬ್ಬೆರಳಿಂದ ಉದ್ದಕ್ಕೆ ಹಚ್ಕೊತ ಹೋಗ್ಬೇಕು. 5 ಸರಿ ಅರ್ಶಿಣ ಹಚ್ಚಿ, 4 ಸರಿ ಕುಂಕುಮ ಹಚ್ಚಿ, ಕೊನೆಯದಾಗಿ ಅರ್ಶಿಣನ ಒಂದು ಚುಕ್ಕಿ ರೌಂಡ್ ಥರ ಇಡಬೇಕು. ಫ್ರೆಂಡ್ಸ್, ನಾನು ವಿಡಿಯೋ ಇವತ್ತು ಕ್ಲಿಯರಾಗಿ ಬಂದಿಲ್ಲ. ಇದು Navratri Vishesha. ಇದು ಮೊದಲನೇ ದಿನ ಮತ್ತು ವಿಜಯದಶಮಿ ದಿನ ಮಾಡ್ತಾರೆ. ಇದು ರೌಂಡಾಗಿ ಲಾಸ್ಟ್ನೇದು ವಿಜಯದಶಮಿ ಇರೋದೇ ಹಾಕ್ತಾರೆ ಒಂದು ರೌಂಡಾಗಿ. ಇದೇ ಥರ ನಾವು ಮೊದಲೇ ದಿನ ನವರಾತ್ರಿನ ಹೊಸ್ತಿಲನ ಪೂಜೆನ ಮಾಡಬೇಕು ನಾವು. ಫ್ರೆಂಡ್ಸ್, ಈ ಕಡೆ ಮಾಡಿದ್ವಲ್ಲ, ಇವಾಗ ಲೆಫ್ಟೂ ಇದೇ ಥರ ಮಾಡಬೇಕು ನೋಡಿ. ನಂತರ ಹೊಸ್ತಿಲಿಗೆ 24 ಎಳೆಯನ್ನು ಹಾಕಬೇಕು ನಾವು. 24 ಎಳೆ ಅಂತಂದರೆ ಇದು ದಿನಾನೂ ನಾವು ಹಾಕಬೇಕು. ನಡುವೆ ನಾವು ಯಾವುದಾದ್ರೂ ರಂಗೋಲಿ ಹಾಕಿದ್ರೂ ನಡೆಯುತ್ತೆ. ಮತ್ತು ಚಾಕು ಟೈಪಲ್ಲೇ ಆ ಥರ ಹಾಕಬಾರ್ದು ರಂಗೋಲಿನ, ಇದೇ ಟೈಪೇ ಹಾಕಬೇಕು. 24 ವಿಷ್ಣುವಿನ ಸಂಕೇತ, ಹಾಗಾಗಿ 24 ಗೆರೆಗಳನ್ನ ಹಾಕಬೇಕು. 6 ಸರಿ ಹಾಕಬೇಕು. ಮೊದಲು 8 ಸರಿ, ಆಮೇಲೆ 8 ಸರಿ, ಆಮೇಲೆ 8 ಸರಿ, ಈ ಥರ ಸೆಂಟ್ರಿ ಏನಾದರೂ ನಾವು ಹಾಕ್ಕೋಬೋದು. ಇದೇ ಥರ ನಾವು ಹೊಸ್ತಿಲಿಗೆ ಪೂಜೆ ಮಾಡಿದರೆ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ನಾನು ಹೋದ ವರ್ಷದಿಂದನೂ ಮಾಡ್ತಾಯಿದ್ದೀನಿ, ಭಾಳ ಒಳ್ಳೆಯದಾಗಿದೆ. ಮತ್ತು ನಡುವೆ ನಾವು ಯಾವ ಥರ ಆದರೂ ಡಿಸೈನು ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ಯಾವ ಸ್ಕಿಪ್ ಮಾಡದೆ ನೋಡಿ. ಮುಂದೆ ಪೂಜೆ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಈ ಟೈಮಲ್ಲಿ ತುಳಸಿ ದೇವಿ ಮತ್ತು ಒಳಗೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾವು ಮತ್ತೆ ಬನ್ನಿ ಮರಕ್ಕೂ ಹೋಗಿ ಬೆಳಗ್ಗೆನೇ 4 ಗಂಟೆಗೆ 3 ಗಂಟೆಗೆ ಎದ್ದು ಹೋಗಿ ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಬರ್ತೇವೆ. ಈ ದಸರಾ ಹಬ್ಬ ಅಂದರೆ ಹೆಣ್ಮಕ್ಳಿಗೆಲ್ಲ ತುಂಬ ಖುಷಿ ವಿಚಾರ. ಸ್ವಸ್ತಿಕ್ನು ಬಾಗಿಲದ ಮೇಲೆ ಬರೀಬೇಕು ಸ್ವಸ್ತಿಕ್.
ಫ್ರೆಂಡ್ಸ್, ಈಗ 4 ಗೆರೆದು ಆಯಿತು. 24 ಗೆರೆ ಹಾಕಿ ನಡುವೆ ಸಹ ಸ್ವಸ್ತಿಕ್ ಬರೆದೆ, ಆ ಕಡೆ ಈ ಕಡೆ ಸ್ಟಾರ್ ಬಿಡಿಸಿದೆ. ನಂತರ ಮನೆಯಲ್ಲಿ ಯಾವ ದೇವರಿಗೆಲ್ಲ ಪೂಜೆ ಮಾಡಿ ಮತ್ತು ನೈವೇದ್ಯನೂ ಸಮರ್ಪಣೆ ಮಾಡಿದೆ. ನಾವು ದಿನ ಏನು ಪೂಜೆ ಮಾಡ್ತೀವೋ, ಆ ದೇವರಿಗೆ ಏನು ಎಡೆ ಹಿಡಿತೀವೋ ಅದನ್ನು ನಾವು ಹೊಸ್ಲಿಗೆ ಎಡೆ ಇಡಬೇಕು ಈ Navratri ಟೈಮ್ನಲ್ಲಿ. ಹಾಗಾಗಿ ಎಲ್ಲ ದೇವತೆಗಳು ನೆಲೆಸಿರ್ತಾರೆ. ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ನು ಮಾಡಬೇಕು. ಬೆಳಗ್ಗೆನೇ ನಾವು ಹೊಸ್ತಿಲು ತೊಳೆದು ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿ ಪೂಜೆ ಮಾಡೋದ್ರಿಂದ ಸಾಯಂಕಾಲ ಏನೋ ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ಊದಿನ ಕಡ್ಡಿ ಮತ್ತು ಧೂಪನ ತೋರಿಸ್ಬಿಟ್ರೆ ಆಯಿತು. ಮತ್ತು ದೀಪ ಹಚ್ಚಲೇಬೇಕು ನಾವು. ಬೆಳಗ್ಗೆನೂ ದೀಪ ಹಚ್ಚಿಡಬೇಕು, ಸಾಯಂಕಾಲನೂ ದೀಪ ಹಚ್ಚಿಡಬೇಕು. ದೀಪದ ಕೆಳಗೆ ಒಂದು ಪೇಪರ್ ಆದರೂ ಹಾಕಿಡ್ರಿ ಮತ್ತು ಒಂದು ಯಾವುದಾದ್ರೂ ಎಲೆ ಆದರೂ ಹಾಕಿಡ್ರಿ. ನಂತರ ನಾನು ಇವತ್ತು ದೀಪ ಏನು ಸಮರ್ಪಣೆ ಮಾಡ್ತಾಯಿದ್ದೀನಿ ಅಂದರೆ, ಕಾಯಿನ ಇವತ್ತು ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀನಿ. ಕಾಯಿ ಒಡೆಯೋದ್ರಿಂದ ತುಂಬ ಒಳ್ಳೆಯದಾಗುತ್ತಂತ. ಹಾಗಾಗಿ hosithila Pooja ದೊಡ್ಡ ದೊಡ್ಡ ಹಬ್ಬ ಇರ್ತಾವಲ್ವ, ಆಗ ಮಾಡಬೇಕು. ಫ್ರೆಂಡ್ಸ್, ಇದೇ ಥರ ದಶಮಿ ದಿನವೂ ನೀವು ಪೂಜೆ ಮಾಡಬೇಕು ಹೊಸ್ತಿಲಿಗೆ. ಇದು 1ನೇ ದಿನ ಮತ್ತು 10ನೇ ದಿನ ಮಾಡುವಂಥ ಪೂಜೆ. ಇವಾಗ ನಾನು ಕಾಯಿ ಒಡೆದು ನೈವೇದ್ಯ ಮಾಡ್ತಾಯಿದ್ದೀನಿ ಮತ್ತು 4 ಬಾಳೆಹಣ್ಣನ್ನು ಸಹಿತ ನೈವೇದ್ಯ ಮಾಡಿದೆ. ಅಡಿಕೆ ಎಲೆ ಸಮರ್ಪಣೆ ಮಾಡಿದೆ. ಇನ್ನು ಬಳೆ ತಾಂಬೂಲ ಅದನ್ನೆಲ್ಲ ತೊಗೊಂಬರ್ಬೇಕಾಗಿತ್ತು, ನಾನು ತೊಗೊಂಬಂದು ಮಾಡಲಿಲ್ಲ. ಓಕೆ, ಇವಾಗ ನಿಂಬೆಹಣ್ಣನ್ನು ತೆಗೆದುಕೊಂಡು ನಾವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ನಿಂಬೆಹಣ್ಣು ತೆಗೆದುಕೊಂಡು ಮನೆಯ ಮೂಲೆ ಮೂಲೆ ಇರ್ತದಲ್ಲ ಅಲ್ಲೆಲ್ಲ ಮುಟ್ಟಿಸ್ಕೊಂಡು ತೊಗೊಂಬಂದು ಲಾಸ್ಟು ಚಾಕು ತಗೊಂಡು ಅದನ್ನೇ ಕೊರಿಬೇಕು. ಕೊರೆದು ಅರಿಶಿನ ಕುಂಕುಮ ಅದಕ್ಕೆ ಹಚ್ಚಿ ಆ ಕಡೆ ಸೈಡು ಈ ಕಡೆ ಸೈಡು ಇಡಬೇಕು. ಮನೆಗೆ ಕೆಟ್ಟ ದೃಷ್ಟಿ ಏನು ಬೀಳೋದಿಲ್ಲ, ಹೊಸ್ತಿಲು ದಾಟ್ಕೊಂಡೇನು ಒಳಗೆ ಬರೋದಿಲ್ಲ. ಹಾಗಾಗಿ ನಾವು ಇದನ್ನು ನಿಂಬೆಹಣ್ಣನ್ನು ನಾವು ಕಟ್ ಮಾಡಿ ಉಲ್ಟಾ ಕಟ್ ಮಾಡಬೇಕು. ಬಲಗಡೆದು ಎಡಗಡೆ ಇಡಬೇಕು, ಎಡಗಡೆದು ಬಲಗಡೆ ಇರಬೇಕು. ಆ ಥರ ಮೊದಲು ಅರಿಶಿನ ಹಚ್ಚಿ ಅದಕ್ಕೆ ಫುಲ್ ಎಲ್ಲ ರೌಂಡೆಲ್ಲ ಅರಿಶಿನ ಹಚ್ಚಿ ನಡುವೆ ಕುಂಕುಮ ಆಗಿ ಹಚ್ಚಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಮನೆಗೆ ಕೆಟ್ಟ ದೃಷ್ಟಿ ಬರೋದಿಲ್ಲ. ಸಣ್ಣ ಮಕ್ಕಳೆಲ್ಲ ಇರ್ತಾವಲ್ವ, ಹಾಗಾಗಿ ದೃಷ್ಟಿ ಎಲ್ಲ ಆಗ್ತಾ ಇರ್ತೈತಿ. ಅದಕ್ಕೋಸ್ಕರ ಈ ಥರ ಮಾಡಿದರೆ ದೃಷ್ಟಿ ಆಗೋದಿಲ್ಲ. ನಾನು ದೇವರಿಗೆ ಒಳಗೆ ಏನು ನೈವೇದ್ಯ ಮಾಡಿದ್ನೋ ಅದನ್ನೇ ನಾನು ಸಮರ್ಪಣೆ ಮಾಡಿದೆ. ಹಾಗೂ ಮತ್ತು 2 ದೀಪ ಹಚ್ಚಿದ್ದೆ ಮತ್ತು ಮಂಗಳಾರತಿನೂ ಮಾಡಿದೆ. ಮಹಾ ಮಂಗಳಾರತಿ ಮಾಡಲೇಬೇಕು ದಿನಾನು. ಮಹಾ ಮಂಗಳಾರತಿ ಮಾಡಿ ಕಾಯಿ ಒಡೆದು ಬಾಳೆಹಣ್ಣೆಲ್ಲ ಹಿಡಿದಿದ್ದು ತಾಂಬೂಲ ಕೊಟ್ಟು ನಾವು ನಮಸ್ಕಾರ ಮಾಡ್ಕೋಬೇಕು. ನಮಗೇನಾಗೋಬೇಕೋ ಒಳ್ಳೇದಾಗಬೇಕಪ್ಪ ಅಂತಂದರೆ ನಮಸ್ಕಾರ ಮಾಡಬೇಕು. ನಾವು ದಿನಾನೂ ಹೊಸ್ತಿಲನ್ನ ಮುಟ್ಟಿ ನಾವು ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೆ ಹೊಸ್ತಿಲು ಮುಟ್ಟಿ ಹೋದರೆ ಸಕ್ಸಸ್ ಆಗುತ್ತಂತ. ಹಾಗಾಗಿ ನಾನು ಯಾವಾಗಲೂ ಹೋಗ್ಬೇಕಾದ್ರೂ ಹೊಸ್ತಿಲು ಮುಟ್ಟಿ ನಾನು ಕೈ ಮುಗಿದು ಹೋಗ್ತಾ ಇರ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.